Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಜಗತ್ತಿಗೆ ಮಾದರಿಯಾಗಬೇಕು, ಈ ಸಮಾಜಕ್ಕೆ ಮಾದರಿಯಾಗಬೇಕು. ಸರಿಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ಜಗತ್ತು ಕಂಡಂತಹ ಪ್ರವಾದಿ ಮುಹಮ್ಮದ್ ಮೊಹಮ್ಮದ್ ಪೈಗಂಬರನ್ನು ಯಾಕೆ ಜಗತ್ತಿನಲ್ಲಿ ಇವತ್ತಿಗೂ ಕೂಡ ನೆನಪಿಸ್ತಾರೆ? ಈ ಜಗತ್ತಿನ ಎರಡನೆಯ ದೊಡ್ಡ ಜನಸಂಖ್ಯೆಯಾದಂತಹ ಮುಸ್ಲಿಂ ಸಮಾಜ ಅವರನ್ನು ಯಾಕೆ ತನ್ನ ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿಸ್ತದೆ? ತನ್ನ ತಂದೆಗಿಂತ, ತನ್ನ ತಾಯಿಗಿಂತ, ತನ್ನ ಮಕ್ಕಳಿಗಿಂತ, ತನ್ನ ಬಂಧುಗಳಿಗಿಂತ, ಸ್ವತಃ ತನ್ನಿಂದ ತಾನು ಅದಕ್ಕಿಂತ ಜಾಸ್ತಿಯಾಗಿ ಯಾಕೆ ಪ್ರವಾದಿ ಮೊಹಮ್ಮದರನ್ನು, ಮೊಹಮ್ಮದ್ ಪೈಗಂಬರನ್ನು ಪ್ರೀತಿಸ್ತದೆ ಅಂದ್ರೆ, ಆ ಪೈಗಂಬರನ್ನು ಈ ಜಗತ್ತಿಗೆ ಮಾರ್ಗದರ್ಶಕರಾಗಿ ಕಳಿಸಿದ್ದು ಯಾರೇ ಮನುಷ್ಯರು ಸೇರಿ ಅಲ್ಲ, ಮನುಷ್ಯರು ನಿರ್ಮಾಣ ಮಾಡಿದಂತಹ ಸರಕಾರ ಸೇರಿ ಅಲ್ಲ. ಈ ಜಗತ್ತಿಗೆ ಬಂದ ಎಲ್ಲ ಪೈಗಂಬರನ್ನು, ಈ ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳನ್ನು, ಈ ಜಗತ್ತಿಗೆ ಬಂದ ಎಲ್ಲ ಸಂದೇಶವಾಹಕರನ್ನು ಆಯ್ಕೆ ಮಾಡಿದ್ದು ಈ ಜಗತ್ತನ್ನು ಸೃಷ್ಟಿಸಿದವರು. ಇದು ಮಾನವರ ಆಯ್ಕೆ ಅಲ್ಲ ನನ್ನ ಮಿತ್ರರೇ, ಇದು ಸರಕಾರದ ಆಯ್ಕೆ ಅಲ್ಲ, ಸರಕಾರದ ಒಕ್ಕೂಟಗಳ ಆಯ್ಕೆ ಅಲ್ಲ, ಪ್ರವಾದಿಗಳ ಆಯ್ಕೆ ಆ ಜಗತ್ ರಕ್ಷಕನು ಮಾಡಿದ್ದಾನೆ. ಯಾರು ಯಾವ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೋ, ನಾನು ಅಧ್ಯಾಯ ಐವತ್ತೈದರ ಏಳು, ಎಂಟು ಮತ್ತು ಒಂಬತ್ತನೆಯ ಮೂರು ಸೂಕ್ತ ನಿಮ್ಮ ಮುಂದೆ ಪಠಿಸಿದೆ. ಅದರಲ್ಲಿ ಅಲ್ಲಾಹನು ಹೇಳ್ತಾನೆ, ಆಕಾಶವನ್ನು ಅವನು ಉನ್ನತಗೊಳಿಸಿದನು ಮತ್ತು ತಕ್ಕಡಿಯನ್ನು ಸ್ಥಾಪಿಸಿದನು. ಆದುದರಿಂದ ನೀವು ಸಮತೋಲನವನ್ನು ಕೆಡಿಸಬೇಡಿರಿ, ನ್ಯಾಯದೊಂದಿಗೆ ಸರಿಯಾಗಿ ತೂಗಿರಿ ಮತ್ತು ತೂಕದಲ್ಲಿ ಕಡಿತ ಮಾಡಬೇಡಿರಿ ಅಂತ. ಇಲ್ಲಿ ತಕ್ಕಡಿ ಅಂದ್ರೆ ನ್ಯಾಯ ಅಂತ. ನಾವು ಆಕಾಶವನ್ನು ಕಾಣ್ತೇವೆ ದಿನನಿತ್ಯ, ಆದ್ರೆ ನಮ್ಗೆ ಅದರ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಈ ಜೀವನದಲ್ಲಿ ಒಂದು ಐದು ನಿಮಿಷ ಪುರ್ಸೊತ್ತು ಸಿಗಲಿಲ್ಲ. ಯಾರು ಈ ಆಕಾಶವನ್ನು ಇಷ್ಟು ಉನ್ನತಗೊಳಿಸಿದ್ದಾನೆ ಅಂತ, ಯಾರು ಇಷ್ಟು ಅಷ್ಟು ಎತ್ತರಕ್ಕೆ ಆಕಾಶವನ್ನು ಎತ್ತರಿಸಿ ನಿರ್ಮಾಣ ಮಾಡಿದ್ದಾನೆ ಅಂತ, ಒಂದೇ ಒಂದು ಕಂಬಗಳು ಗೋಚರಿಸದಂತಹ, ಒಂದೇ ಒಂದು ಪಿಲ್ಲರ್ಗಳು, ಬೀಮುಗಳಿಲ್ಲದಂತಹ ಇಷ್ಟು ಸುಭದ್ರವಾದಂತಹ ಆಕಾಶದ ಸೃಷ್ಟಿ ಯಾರು ಮಾಡಿದ್ದಾನೆ? ದೇವರು ಯಾರು ಅಂತ ಹೇಳಿ ಸ್ವಾಮೀಜಿಗಳು ಹೇಳಿದ್ರು. ದೇವರು ಯಾರನ್ನೆಲ್ಲ ದೇವರು ಮಾಡಿಕೊಳ್ತೇವೆ ನಾವು ಅಂತ. ಯಾರು ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ, ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ, ಅವನೇ ನಮ್ಮ ದೇವರು. ದೇವರು ಇಲ್ಲ, ದೇವನು ಇವನು. ನಾವು ದೇವರು ದೇವರು ಹೇಳ್ತೇವೆ. ದೇವರು ಹೇಳುವಂಥದ್ದು ಬಹುವಚನ, ದೇವರು ಹೇಳುವುದು ತಪ್ಪು, ದೇವನು ಹೇಳುವುದು ಸರಿ. ಏಕವಚನ, ಅವನು ಏಕಮಾತ್ರನು.
ಅವರಿಗೆ ಯಾರು ಸರಿ ಸಮಾನರಿಲ್ಲ. ಈ ಆಕಾಶ ಎಷ್ಟು ಎತ್ತರಕ್ಕೆ ಏರಿದೆ, ಎಷ್ಟು ಸುಭದ್ರವಾಗಿದೆ ಅದು ನಾವೆಂದಾದ್ರೂ ಆಲೋಚನೆ.
ಎಲ್ಲಿಂದ ಬಂತು ಆ ಶಕ್ತಿ? ಆ ಪರಮಾತ್ಮ ದೇಹದಲ್ಲೇ ಇದ್ದು ದೇಹದ ಮೂಲಕ ನುಡಿಯನ್ನು ಹೇಳಿ ದಾಖಲಿಸಲು ತಿಳಿಸಿದ. ಅದಕ್ಕೆ ಪ್ರಭುದೇವರು ಸತ್ತವರ ಪತ್ರ ಓದಿದರೆ ಎತ್ತಣ ಮುಕ್ತಿ ಗೋಯೇಶ್ವರ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಬರೆದಿಟ್ಟು ಎಷ್ಟೋ ಜನ ಸತ್ತೋಗ್ಬಿಟ್ಟಾರೆ. ಅವರ ಪತ್ರ ಓದಿ ಸರಿದಾರಿಯಲ್ಲಿ ನಡೀತಕ್ಕಂಥವ್ರು ಬಹಳ ಕಮ್ಮಿ, ಅಲ್ಪ ಜನ ಮಾತ್ರ. ಹಾಗೆ ನಡೆದವ್ರನ್ನ ಮತ್ತು ರೂಢಿ ಮಾಡಿಕೊಂಡವ್ರನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಮಾನ್ವಿಯಲ್ಲಿ ಒಂದು ಸುಂದರವಾದ ಸಂಘಟನೆ ಇದೆ. ಸೈಯದ್ ಅಕ್ಬರ್ ಪಾಷಾ ಸಾಹೇಬ್ ಅವರು ಹೇಳ್ತಿದ್ದರು ನನಗೆ, ಒಂದು ಸಂಸ್ಥೆ ಮಾಡಿದ್ದಾರೆ ಸಾಲ ಕೊಡ್ತಕ್ಕಂಥದ್ದು, ಅದಕ್ಕೆ ಬಡ್ಡಿ ಇಲ್ಲ. ಮತ್ತು ಎಷ್ಟೋ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ, ಪೆನ್ಷನ್ಗಳನ್ನ ಕೊಡ್ತಾ ಇದ್ದಾರೆ. ಇದೆಲ್ಲ ಹೇಗೆ ಬಂತು ಅಂದ್ರೆ ಒಂದು ಧರ್ಮದಿಂದ ಬಂತ, ದೇಹದ ಧರ್ಮವನ್ನ ಅರಿತುಕೊಂಡು ದೇಹಕ್ಕೆ ಸಹಾಯ ಮಾಡಲಿಕ್ಕೆ ಅನುಕೂಲ ಆಯ್ತಾ? ಧರ್ಮ ಒಂದು ಸಂಪ್ರದಾಯ ಆಗಿದೆ. ಎಲ್ಲಿವರೆಗೆ ನಮಗೆ ಧರ್ಮ ಸಂಪ್ರದಾಯ ಆಗ್ತದೋ ಅಂದ್ರೆ ಹೊರಗಿನಿಂದ ಆಮದು ಮಾಡಿಕೊಂಡು ಧರ್ಮ ದೇಹವನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ದೇಹದಲ್ಲಿದ್ದ ಧರ್ಮ ದೇಹಕ್ಕೆ ಪರಿಚಯ ಆದಾಗ ಅದಕ್ಕೆ ಬಸವಣ್ಣವರು ದೇಹದಲ್ಲಿದ್ದ ಧರ್ಮವನ್ನ ಹೇಗೆ ಆಲಿಸಬೇಕು, ಹೇಗೆ ಪಾಲಿಸಬೇಕು ಅಂತ ಹೇಳ್ತಾರೆ. ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರಿಯರಯ್ಯ. ಇದು ಸುಂದರವಾದ ಮಾತು. ನೋಡ್ಲಿಕ್ಕೆ ಈ ಕಣ್ಣೊಳಗೆ ಇನ್ನೊಂದು ಕಣ್ಣಾದ ಅಂತ ಹೇಳ್ತಾರೆ ಅವರು. ಹಾಗೆ ಪೈಗಂಬರ್ ಸಾಹೇಬರು ಕೂಡ ಹೇಳ್ತಾರೆ, ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜ್ಞಾನಿಗಳು ದೇಹವನ್ನ ಕುರಿತು ದೇಹದಲ್ಲಿದ್ದ ಅರಿವನ್ನ ಅಭಿವ್ಯಕ್ತಪಡಿಸಿದ್ರೆ ಹೊರತು, ಆದರೆ ಅವ್ರು ಹೇಗೆ ಹೋದರು, ಅವರನ್ನ ಆರಾ ಆರಾಧಿಸುವುದರಲ್ಲಿ, ಅವರನ್ನು ದೇವರು ಮಾಡಿ ಅವರಿಗೆ ಆಲಯಗಳನ್ನ ಕಟ್ಟಿ ಪೂಜಿಸುವುದರಲ್ಲಿ ನಾವು ನಿರತರಾಗಿದ್ದೇವೆ ಹೊರತು ಆ ತತ್ವಗಳನ್ನು ಪಾಲಿಸುವಲ್ಲಿ ನಾವು ಹಿನ್ನಡೆಯವರಾಗಿದ್ದೇವೆ.
ಜಮಾತೆ ಇಸ್ಲಾಂ ಮಾನವಿ ಘಟಕದ ವತಿಯಿಂದ ನ್ಯಾಯದ ಹರಿಕಾರ ಪೈಗಂಬರ್ ಮೊಹಮ್ಮದರ ವಿಚಾರಗೋಷ್ಠಿ ಹಾಗೂ ಪು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯರು, ವಾಗ್ಮಿಗಳು, ಪುಸ್ತಕವನ್ನು ಗೋಷ್ಠಿಯ ಪುಸ್ತಕವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಬಸವರಾಜ ಸ್ವಾಮಿಯವರೇ ಹಾಗೂ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯಮಾನ್ಯರೇ ಹಾಗೂ ಎಲ್ಲ ಸಮಾಜದ ಮುಖಂಡರೇ ಹಾಗೂ ಬಂಧು ಬಾಂಧವರೇ, ಇಂದು ಜಮಾತೆ ಇಸ್ಲಾಮು ಸಮಿತಿಯು ಈ ದೇಶದಲ್ಲಿ, ಈ ನಾಡಿನಲ್ಲಿ ಪ್ರತಿಯೊಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪೈಗಂಬರ್ ಮೊಹಮ್ಮದರ ವಿಚಾರಧಾರೆಗಳನ್ನು ಈ ಸಮಾಜಕ್ಕೆ, ಹಲವು ಎಲ್ಲ ಜಾತಿಯ ಸಮಾಜಕ್ಕೆ ಪೈಗಂಬರ್ ಮೊಹಮ್ಮದರ ವಿಚಾರಗಳನ್ನು, ಅವರು ಹೇಳಿರ್ತಕ್ಕಂಥ ಅನಿಸಿಕೆಗಳನ್ನು ಈ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇಲ್ಲಿ ಪೈಗಂಬರ್ ಮೊಹಮ್ಮದರು ನ್ಯಾಯದ ಹರಿಕಾರರ ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ವಾಸಿಸುವ ಎಲ್ಲ ಜಾತಿಯ ಜನಾಂಗವು ಶಾಂತಿಯಿಂದ, ಸೌಹಾರ್ದತೆಯಿಂದ ಎಲ್ಲರೂ ಒಂದೇ ಎನ್ನುವ ರೀತಿಯಲ್ಲಿ ಬದುಕಬೇಕೆನ್ನುವ ಒಂದು ಮಾರ್ಗದರ್ಶನವನ್ನು, ವಿಚಾರವನ್ನು ಮೊಹಮ್ಮದ್ ಪೈಗಂಬರರು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ದೇಶದಲ್ಲಿ ನಾವೆಲ್ಲರೂ ಒಂದೇ, ಮನುಜ ಕುಲವು ಒಂದೇ, ಜಾತಿ ಹಲವು, ಆದರೆ ನಾವೆಲ್ಲರೂ ಒಂದೇ ಒಂದು ಒಂದೇ ಎನ್ನುವ ಭಾವನೆಯನ್ನು ವ್ಯಕ್ತಪಡಿಸಿದಂಥ ಪೈಗಂಬರ್ ಮೊಹಮ್ಮದರವರು ನಾವೆಲ್ಲರೂ ಈ ನಾಡಿನಲ್ಲಿ, ಈ ದೇಶದಲ್ಲಿ ಹುಟ್ಟಿದ ಮೇಲೆ ನಾವು ಎಷ್ಟು ದಿನ ಬದುಕ್ತೀವ ಗೊತ್ತಿಲ್ಲ, ಆದರೆ ಬದುಕುವ ರೀತಿ ಹೇಗಿರಬೇಕು, ಯಾವ ರೀತಿಯಾಗಿ ಬದುಕಬೇಕು ಅನ್ನುವ ಒಂದು ಮಾರ್ಗದರ್ಶನವನ್ನು ಅನೇಕ ಪುಸ್ತಕಗಳಲ್ಲಿ ಅವರು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಜಮಾತೆ ಇಸ್ಲಾಮಿನ ಕಾರ್ಯಕರ್ತರು ಇದನ್ನು ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ, ತಾಲೂಕುಗಳಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಮತ್ತು ಚರಿತ್ರೆ ವಿಚಾರಗಳನ್ನು ಹಲವಾರು ಕಾ ಕಾರ್ಯಾಗಾರಗಳನ್ನು ವ್ಯಕ್ ಮಾಡುತ್ತಾ ಇವರ ಮ ವಿಚಾರಗಳನ್ನು ಹಂಚ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರು ನಾವೆಲ್ಲರೂ ಒಂದೇ, ಜೊತೆಗೆ ನಾವು ನ್ಯಾಯಕ್ಕಾಗಿರಬೇಕು, ಜೊತೆಗೆ ಶ್ರೀಮಂತರನ್ನು ನಾವು ಪ್ರೀತಿಸಬಾರ್ದು. ಶ್ರೀಮಂತರನ್ನು ನಾವು ಯಾವ ರೀತಿಯಾಗಿ ಕಾಳಜಿ ಮಾಡ್ತೇವೆ, ಬಡವರನ್ನು ಕೂಡ ಅದೇ ರೀತಿಯಾಗಿ ನಾವು ಕಾಳಜಿ ಮಾಡಬೇಕು ಅನ್ನುವನ್ನ ಸಂದೇಶವನ್ನು ಕೂಡ ಮೊಹಮ್ಮದ್ ಪೈಗಂಬರ್ ಅವರು ನೀಡಿದ್ದಾರೆ. ನಾವು ಒಂದು ಮದುವೆ ಇರಬೇಕಾದ್ರೆ ಭಾಳ ಚಂದ ರಿಚ್ ಆಗಿರ್ತಕ್ಕಂಥವ್ರಿಗೆ, ಏ ಅವ್ರು ಬರಲೇ ಬಂದೇ ಬರ್ತಾರೆ ಅನ್ನೋರಿಗೆ ನಾವು ಇನ್ವಿಟೇಷನ್ ಕಾರ್ಡನ್ನು ಕೊಡ್ತೇವೆ. ಆದರೆ ಇಲ್ಲಿ ಮೊಹಮ್ಮದ್ ಪೈಗಂಬರ್ ಅವರು ಹೇಳ್ತಾರೆ, ಪೈಗಂಬರ್ ಮೊಹಮ್ಮದ್ ಅವರು, ಬಡವರನ್ನು ಕೂಡ ನೀವು ಇನ್ವೈಟ್ ಮಾಡಬೇಕು, ಬಡವರನ್ನು ಕೂಡ ನೀವು ನೋಡಬೇಕು. ಅಂದಾಗ ಮಾತ್ರ ನಾವೆಲ್ಲರೂ ಈ ಸಮಾಜದಲ್ಲಿ, ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕತೆ, ನಾವೆಲ್ಲರೂ ಈ ರೀತಿಯ ಜೀವನವನ್ನು ಮಾಡ್ಬೇಕಂತೇಳಿ ಹೇಳ್ತಾರೆ. ಸರಿ ಸಮಾನತೆಯ ಹರಿಕಾರರು ಹೌದು, ನ್ಯಾಯದ ಹರಿಕಾರರು ಹೌದು, ಈ ದೇಶದಲ್ಲಿ, ಈ ನಾಡಿನಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕನ್ನುವ ಒಂದು ಸಂದೇಶವನ್ನು ಸಾರಿರ್ತಕ್ಕಂಥ ಪೈಗಂಬರ್ ಮೊಹಮ್ಮದ್ ಅವರ ವಿಚಾರಗಳನ್ನು ಮಂಡಿಸಲು ಅವಕಾಶ ಮಾಡಿಕೊಟ್ಟಂಥ, ನಾನೇನು ಭಾಷಣಕಾರಲ್ಲ, ನನಗೆ ಸಬ್ಜಲ್ ಸರ್ ಅವರು ಇಲ್ಲಿ ಹಿರಿಯರಿದ್ದಾರೆ, ನಿಜವಾಗ್ಲೂ ಹಿರಿಯರು ಬುದ್ಧಿಜೀವಿಗಳು ಇದ್ದಾರೆ, ಅವರ ಮಾತುಗಳನ್ನು ಕೇಳೋಣ. ಮಮ್ಮದ ಪೈಗಂಬರ್ ಮೊಹಮ್ಮದರವರ ಜೀವನ ಚರಿತ್ರೆಯ ಬುಕ್ಕ ಪುಸ್ತಕಗಳನ್ನು ನಾವು ಓದಿ ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಯೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.